ನರೇಗಲ್ನಲ್ಲಿ ಇಂದು ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ರೋಣ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಗದಗ್ ಜಿಲ್ಲೆ, ಸರ್ಕಾರಿ ಆರೋಗ್ಯ ಕೇಂದ್ರ ನರೇಗಲ್ ಮತ್ತು ಸ್ವಸಹಾಯ ಸಂಘಗಳ ಒಕ್ಕೂಟ ನರೇಗಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಹಾಗೂ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವನ್ನು ರೋಣ ತಾಲೂಕಾ ನರೇಗಲ್ ಸಿದ್ಧಾರೂಢ ಮಠದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಒಕ್ಕೂಟದ ಅಧ್ಯಕ್ಷರು ದೀಪ ಪ್ರಜ್ವಲನೆಯನ್ನು ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಪ್ರಪ್ರಥಮವಾಗಿ ತಾಲೂಕಿನ ಯೋಜನಾಧಿಕಾರಿ ಮಹಾಬಲೇಶ್ವರ್ ಪಟಗಾರ್ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆಯ ಪ್ರಾಮುಖ್ಯತೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮಗಳ ಬಗ್ಗೆ ತಿಳಿಸುವ ಮೂಲಕ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸರ್ಕಾರಿ ಆರೋಗ್ಯ ಇಲಾಖೆಯ ಡಾಕ್ಟರ್ ಎಡಿ ಸಾಮುದ್ರಿ ಇವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೆಸುತ್ತಿರುವ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆಯ ಮಹತ್ವ, ತಂಬಾಕು ಸೇವನೆಯಿಂದ ಆಗುವ ದುಷ್ಪರಿಣಾಮ ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ನಡೆಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳ ಬಗ್ಗೆ ಮನಮುಟ್ಟುವ ಹಾಗೆ ತಿಳಿಸಿ ಸಮಗ್ರ ಮಾಹಿತಿಯನ್ನು ನೀಡಿ ಇಂದಿನ ಯುವ ಪೀಳಿಗೆ ತಂಬಾಕು ಸೇವನೆ ತ್ಯಜಿಸಿ ತಂಬಾಕು ಮುಕ್ತ ಸಮಾಜ ನಿರ್ಮಾಣ ಮಾಡಲು ಪಣ ತೊಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಹಾಗೂ ನಿವೃತ್ತ ಶಿಕ್ಷಕರಾದ ಮೃತ್ಯುಂಜಯ ದಡೆಸೂರ್ಮಠ್ ಮಾತನಾಡಿ, ತಂಬಾಕು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳು ಹಾಗೂ ತಂಬಾಕು ವಸ್ತುಗಳು ಭಾರತ ದೇಶಕ್ಕೆ ಆವರಿಸಿದ ಬಗ್ಗೆ ಮತ್ತು ತಂಬಾಕು ವಸ್ತುಗಳನ್ನು ನಿಯಂತ್ರಣ ಮಾಡುವ ಬಗ್ಗೆ, ತಂಬಾಕು ವಸ್ತುಗಳ ಸೇವನೆಯಿಂದ ಆದಂತಹ ದುಷ್ಪರಿಣಾಮಗಳ ಬಗ್ಗೆ ಉದಾಹರಣೆ ಸಹಿತ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆ ಎಲ್ ಟಿ ಹೊಸ್ಮನಿ ಮತ್ತು ಸಂಗೀತ್ರವರು ಉಪಸ್ಥಿತರಿದ್ದರು. ಸ್ವಸಹಾಯ ಸಂಘಗಳ ಒಕ್ಕೂಟದ ಅಧ್ಯಕ್ಷರು ಗೀತಾ ಹೊಸ್ಮನಿ ಇವರು ಮತ್ತು ಸ್ವಸಹಾಯ ಸಂಘದ ಸದಸ್ಯರು, ವಲಯದ ಸೇವಾ ಪ್ರತಿನಿಧಿಗಳು, ನರೇಗಲ್ ವಲಯದ ಮೇಲ್ವಿಚಾರಕರಾದ ಸುಮಾ ಸ್ವಾಗತಿಸಿದರು. ಪುಷ್ಪಲತಾ ಸೇವಾ ಪ್ರತಿನಿಧಿಯವರು ಕಾರ್ಯಕ್ರಮ ನಿರೂಪಿಸಿದರು. ಸುಮಲತಾ ಸೇವಾ ಪ್ರತಿನಿಧಿಯವರು ವಂದನಾರ್ಪಣೆ ಮಾಡಿದರು.
ಮತ್ತು ಎಲ್ಲ ಆತ್ಮೀಯ ಸೇವಾಪ್ರತಿನಿಧಿಗಳೇ, ಮುಖ್ಯವಾಗಿ ಕೇಂದ್ರ ಬಿಂದುಗಳು ಕಾರ್ಯಕ್ರಮದ ನಮ್ಮ ಸ್ವಸಹಾಯ ಸಂಘದ ಎಲ್ಲ ಸದಸ್ಯರೇ, ಮುಖ್ಯವಾಗಿ ಈ ಕಡೆ ಭಾಗದಲ್ಲಿ ಕೂತಿರುವಂತಹ ಶೌರ್ಯ ಘಟಕದ ಎಲ್ಲ ನನ್ನ ಆತ್ಮೀಯ ಸದಸ್ಯರೇ, ನಿಮಗೆ ಗೊತ್ತಿದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭವಾಗಿ ಈಗಾಗಲೇ ನಲವತ್ತೈದು ವರ್ಷ ಕಳೆದಿದೆ. ಆದರೆ ನಮ್ಮ ಗದಗಕ್ಕೆ ಬಂದು ಹದಿನೈದು ವರ್ಷ ಈಗಾಗಲೇ ತುಂಬಿದೆ. ಹಾಗಾಗಿ ಕಳೆದ ಹದಿನೈದು ವರ್ಷದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮನೆ ಮನೆಗೆ ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಪ್ರತಿ ವರ್ಷ ಏನ್ ಮಾಡಿದ್ರು ಅಂದ್ರೆ, ಈ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಐವತ್ತು ಸಾವಿರ ಅನುದಾನವನ್ನು ಇದಕ್ಕೋಸ್ಕರ ಮೀಸಲಿಡ್ತಾರೆ. ಯಾಕೆಂದ್ರೆ ಯಾವುದು ನಮ್ಮ ದೇಹಕ್ಕೆ ಹಾನಿಕಾರಕ ಇರುತ್ತೋ ಅಂತ ಚಟುವಟಿಕೆಗಳ ಬಗ್ಗೆ ಸದಸ್ಯರಿಗಿರ್ಬೋದು, ಗ್ರಾಮಸ್ಥರಿಗಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಕಾಲೇಜು ಸ್ಟೂಡೆಂಟ್ಸ್ ಇರ್ಬೋದು, ಮಾಹಿತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು. ಆ ಮೂಲಕ ಈ ತಂಬಾಕು ಮತ್ತು ಮದ್ಯಪಾನ ಇರ್ಬೋದು, ಬೇರೆ ದೇಹಕ್ಕೆ ಬೇಡದೇ ಹೋದಂಥ ವಸ್ತುಗಳ ಬಗ್ಗೆ ಅವೇರ್ನೆಸ್ ಅನ್ನು ಕೊಡಬೇಕು, ಜ್ಞಾನವನ್ನು ಕೊಡಬೇಕಂತ ನಿಟ್ಟಿನಲ್ಲಿ ಈ ರೀತಿ ಐವತ್ತರಿಂದ ನೂರು ಜನ ಸೇರಿಸ್ಕೊಂಡು ಮಾಹಿತಿ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತೀವಿ. ಇದರಲ್ಲಿ ನಮ್ಮ ಈ ಆರ್ಥಿಕ ವರ್ಷದ ಪ್ರಪ್ರಥಮ ಕಾರ್ಯಕ್ರಮ ಅಂತಂದ್ರೆ ಈ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮ. ಇದರ ಜೊತೆಯಲ್ಲಿ ಮುಂದುವರೆದು ನಾವೇನ್ ಮಾಡ್ತೀವಿ ಅಂದ್ರೆ ಪಿ ಯು ಸಿ ಫಸ್ಟ್ ಮತ್ತು ಸೆಕೆಂಡ್ ಇಯರ್ ಪ್ರಾರಂಭದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತ ಮಾಡ್ತೀವಿ. ಯಾವಾಗ ಮನೆಯಲ್ಲಿ ವಿದ್ಯಾರ್ಥಿಗಳು, ಹುಡುಗರು, ಮಕ್ಕಳು, ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಯಾವಾಗ ಅವರು ಪ್ರೌಢಾವಸ್ಥೆಗೆ ಬರ್ತಾರೆ ಆವಾಗ ಬೇರೆ ಬೇರೆ ಸಹವಾಸದ ದುಶ್ಚಟಗಳಿಗೆ ಬಲಿಯಾಗೋದು ತುಂಬಾ ಜಾಸ್ತಿ.
ಅಲ್ಲಿ ಅದಾಳ ಹೋರಿ ತಂಬರ್ಬೇಕಂತ ಆಕಿನ ಜೊತೆಗೆ ಯಾರೂ ಇಲ್ಲಂತ. ಆಕಿ ಜೊತೆಗೆ ಯಾರು ಇಲ್ಲ ಅಂತ ಹೋರಿ. ಹ್ಞೂ.
ಅಪಾಯಕಾರಿಯಾದ ಕಾಂಬಿನೇಷನ್ ಎಲ್ಲಿ ನೋಡಕ್ ಸಿಗುದಿಲ್ಲ. ಅದರಲ್ಲಿ ವರ್ಸ್ಟ್ ಕ್ವಾಲಿಟಿ ಅಡಿಕೆ ಇರುತ್ತೆ, ಸುಣ್ಣ ಇರುತ್ತೆ, ತಂಬಾಕು ಇರುತ್ತೆ. ಅದನ್ನ ಮಿಕ್ಸ್ ಮಾಡಿ ನಾವು ಯಾವಾಗ ಸೇವಿಸ್ತೀವಿ, ನಮ್ಮ ಬಾಯಿಯಲ್ಲಿರುವಂತ ಕೆಲವೊಂದಿಷ್ಟು ಮಂದಿಗೆ ಹುಣ್ಣಾಗ್ತಾವ ಬಾಯಲ್ಲಿ. ನಾನೇ ಇಲ್ಲೇ ನೋಡಿ, ಇದೇ ಊರಲ್ಲಿ ಬಾಯಲ್ಲಿ ಹುಣ್ಣಾಗಿ ಒಂದ್ ಎರಡ್ ಮೂರ್ ಕೇಸ್ ನೋಡಿ, ಒಬ್ರಂತೂ ತೀರ್ಕೊಂಡವರು, ಇನ್ನೊಬ್ರಿಗೆ ಅದು ಇನ್ನೂ ಸಣ್ಣ ಪ್ರಮಾಣದಲ್ಲಿದೆ ಅಂತವ್ರು ನನ್ನ ಗಮನಕ್ಕೆ ಬಂದಿದ್ದಾರೆ. ಬಾಯಲ್ಲಿ ಹುಣ್ಣಾಗುತ್ತೆ ತಂಬಾಕು ಮತ್ತು ಈ ಅದರ ಈ ಗುಟ್ಕಾದಲ್ಲಿರುವಂತ ರಾಸಾಯನಿಕಗಳು ನಮ್ಮ ಮೇಲೆ ಪರಿಣಾಮ ಬಿದ್ಮೇಲೆ. ಈ ದೇಹದ ಏನಿರುತ್ತಲ್ಲ, ಇದು ಸೂಕ್ಷ್ಮ ಇರುತ್ತೆ, ಇದು ನಮ್ದು. ಅದು ಬಹಳ ಈ ತೀಕ್ಷ್ಣವಾದ ರಾಸಾಯನಿಕಗಳನ್ನ ಅರಗಿಸ್ಕೊಳ್ಳುವಂತ ಶಕ್ತಿ ಇರುವುದಿಲ್ಲ, ಸ್ವಲ್ಪ ಇರುತ್ತೆ ವಯಸ್ಸಿದ್ದಾಗ. ಯಾವಾಗ ನೀವು ಮೂವತ್ತು ಕ್ರಾಸ್ ಮಾಡ್ತೀರಿ, ಹತ್ತು ವರ್ಷದ ಮೇಲಿಂದ ತಂಬಾಕು ಸೇವಿಸ್ತೀರಿ, ಅದ್ರ ಪರಿಣಾಮಗಳು ಬೀರುತ್ತೆ, ಬಾಯಲ್ಲಿ ಹುಣ್ಣಾಗುತ್ತೆ, ಕ್ಯಾನ್ಸರ್. ಇಲ್ಲಿ ಫೋಟೋ ಇಲ್ಲ, ನಾನು ಒಂದ್ ಸ್ವಲ್ಪ I C material ಇದ್ದ ತರ ಅಂತ ಹೇಳ್ಬೇಕಾಗಿತ್ತು ನಾನು. ಅಲ್ಲೇ ಬಾಯಲ್ಲಿ ಹುಣ್ಣಾಗುತ್ತೆ, ಯಾಕಂದ್ರೆ ಅದರಲ್ಲಿಂತ ರಾಸಾಯನಿಕಗಳೇನದಾವಲ್ಲ ನಮ್ಮ ದೇಹದ ಮೇಲೆ, ನಮ್ಮ ದೇಹದ ಒಂದು ಸೂಕ್ಷ್ಮ ಆ, ಈ ಸೆಲ್ಸ್ ಅಂತೀವಿ, ಜೀವಕೋಶಗಳ ಮೇಲೆ ಪರಿಣಾಮ ಬೀರುತ್ತೆ. ಇದು ಬಾಯಲ್ಲಿ ಆಗುವ ಹುಣ್ಣು. ಇನ್ನು ನಾವು ಬೀಡಿ ಸಿಗರೆಟ್ ಸೇರ್ತಾರಲ್ಲ, ಅವರಲ್ಲಿ ಏನಾಗುತ್ತೆ, ಈ ಫಸ್ಟ್ ಬರುವುದು ನಮ್ದು ಈ ಗಂಟಲು, ಮಾತಾಡ್ತಿರ್ತೀವಲ್ಲ, ಇದು ಆ ವಾಯ್ಸ್ ಬಾಕ್ಸ್, ಲೇರಿಂಗ್ಸ್ ಅಂತೀವಿ ನಾವು, ಧ್ವನಿ ಪೆಟ್ಟಿಗೆಯಲ್ಲಿ ಇರುತ್ತೆ. ಇಲ್ಲಿ ಕ್ಯಾನ್ಸರ್ ಬಹಳ ಬರುತ್ತೆ ಬೀಡಿ ಸಿಗರೆಟ್ ಸೇದೋರಲ್ಲಿ. ಅಂತವು ಕೇಸ್ ನೋಡಿ ನಾನು, ಧ್ವನಿ ಪೆಟ್ಟಿಗೆ ಇರುತ್ತಲ್ಲ, ಅಲ್ಲಿ ಕ್ಯಾನ್ಸರ್ ಆಗುತ್ತೆ. ಅಲ್ಲಿ ಆ ಸಿಗರೆಟ್ ಅಲ್ಲಿ ಮತ್ತು ಬೀಡಿಯಲ್ಲಿ ಇರುವಂತ ಅದನ್ನ ಏನ್ ಮಾಡ್ತೀವಿ ನಾವು, ಸುಡ್ತೀವಲ್ಲ, ಅದು ಸುಟ್.